ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ನಿಲ್ಲಲಿ, ನಿಲ್ಲಲಿ, ಗೋಹತ್ಯೆ ನಿಲ್ಲಲಿ.
ಸರ, ಇಲ್ಲಿ ಕಾರ್ಪೊರೇಷನ್ದವರು ಯಾರೂ ಕೂಡ ನೀಟಾಗಿ ಕೆಲಸ ಮಾಡ್ತಾ ಇಲ್ಲ ಒಂದು. ಎರಡನೇದ್ದು, ನೂರ ಅಲ್ಲಿ ದನಗಳು ಕಟ್ಟಿದ್ದಾರೆ. ನಮ್ಗೆ ಅದ್ರ ವಿತ್ ಪ್ರೂಫ್ ಇದೆ, ವಿಡಿಯೋ ಇದೆ. ಕಡಿಲಿಕ್ಕೆ ಅವ್ರು ಪ್ರಾರಂಭ. ಇವ್ರು ಹೇಳ್ತಾರೆ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಸರ್ವೆ ಮಾಡ್ಕೊಟ್ಟು ಅವ್ರು ಖಾಲಿ ಮಾಡ್ಕೋರಿ ಅಂತ ಹೇಳಿದೀವಿ ಅಂತಾರೆ. ಅವ್ರು ಹೇಳಿದಾದ್ಮೇಲೂ ಅವ್ರು ನೂರು ದನಗಳು ಹೆಂಗ್ ಬಂದು ಅವ್ರು ಕಟ್ ಮಾಡ್ಲಿಕ್ಕೆ ಅವಕಾಶ ಕೊಟ್ರು ಅಂತ ಹೇಳಿ. ಅದಕ್ಕೆ ಈಗ ನಾ- ನಾ ಈಗ ಪ್ರತಿ ಸಲ ನಮ್ ಗೋರಕ್ಷಣೆ ಮಾಡುವಾಗ ಏನಾಗ್ತೈತ್ರಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಜೊತೆನ ಇದು ವಾದ ವಿವಾದಗಳು ನಡೀತಾ ಇದಾವು. ದಯಮಾಡಿ ನೀವು ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ದೂರ ಸರ್ದು ಬಿಡ್ರಿ. ಇವ್ರು ಕಾರ್ಪೊರೇಷನ್ ದವ್ರು ಏನದಲ್ಲ, ಈ ಕಾರ್ಪೊರೇಷನ್ಗೆ ನಾವು ಬೆಂಕಿ ಹಚ್ತೇವೆ ಇವರಿಗೆ, ಇವ್ರು ತೋರಿಸ್ತೇವೆ ಇವರಿಗೆ ಹಿಂದೂಗಳ ತಾಕತ್ತೇನಂತೇಳಿ. ಗಣೇಶ ಹಬ್ಬ ಇದೆ, ಹಬ್ಬ ಇದ್ದಂತವರೆಗೆ ಗೋಹತ್ಯೆ ನಿಷೇಧ ಇದ್ರು ಕೂಡ ಕಟ್ ಮಾಡ್ತಾರಂತಂದ್ರ ಮೇಡಮ್ ಏನ್ ಮಾಡಾತೈತಿ ನಿಮ್ದು? ನೀವ್ ಏನ್ ಮಾಡಾತ್ತೀರಿ? ಕಾರ್ಪೊರೇಷನ್ ದವ್ರು ಏನ್ ಮಾಡ್ಲಿಕತ್ತೀರಿ? ಯಾವ
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.